ನಮಸ್ಕಾರ ಸ್ನೇಹಿತರೆ, ಕಿಚ್ಚನ ಮಗಳು ಸಾನ್ವಿ ಇದೀಗ ಹೊಸ ಹೊಸ ಪೋಸ್ ಕೊಟ್ಟು ಫೋಟೋನ ಶೇರ್ ಮಾಡಿದ್ದಾರೆ. ಈ ಫೋಟೋದಲ್ಲಿ ಸಾನ್ವಿ ಸಖತ್ ಆಗಿಯೇ ಕಾಣಿಸಿಕೊಂಡಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಬಟನನ್ನು ಸೆಲೆಕ್ಟ್ ಮಾಡಿ. ಸ್ಯಾಂಡಲ್ವುಡ್ನ kiccha sudeep ಮಗಳು ಸಾನ್ವಿ ಸುದೀಪ್ ಹೊಸ ಲುಕ್ಕಲ್ಲಿ ಕಂಗೊಳಿಸುತ್ತಿದ್ದಾರೆ. ಸೂಪರ್ ಡ್ರೆಸ್ನೊಂದಿಗೆ ಹೊಳೆಯುತ್ತಿದ್ದಾರೆ. ಒಂದು ರೀತಿ ಮಾರ್ಷಲ್ ಆರ್ಟ್ ಗುರುಗಳ ರೀತಿಯ ಡ್ರೆಸ್ ಒಟ್ಟಿದ್ದಾರೆ. ಆದರೆ ಇಲ್ಲಿ ಸಾನ್ವಿ ಕೊಟ್ಟ ಪೋಸ್ ಕದರ್ ಬೇರೆ ಇದೆ. ಇದು ಸೂಪರ್ ಫೀಲ್ ಕೂಡ ಕೊಡುತ್ತದೆ. ಸಾನ್ವಿ ಸುದೀಪ್ ಸಾಮಾನ್ಯವಾಗಿ ಫೋಟೋಶೂಟ್ ಸೀರೆಯಲ್ಲಿಯೇ ಮಾಡಿಸಿದ್ದಾರೆ. ಸುಂದರವಾಗಿಯೇ ಸೀರೆಯುಟ್ಟು ಅಲಂಕಾರ ಮಾಡಿಕೊಂಡು ಹೆಚ್ಚು ಹೆಚ್ಚು ಹೊಳೆದಿದ್ದಾರೆ. ಆದರೆ ಈಗಿನ ಫೋಟೋ ಶೂಟ್ನ ಫೋಟೋಗಳು ಬೇರೆ ಫೀಲ್ ಕೊಡುತ್ತಿವೆ. ಸಾನ್ವಿ ಸುದೀಪ್ ಕೂಡ ಅಪ್ಪನಂತೆ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡುತ್ತಿದ್ದಾರೆ. ಅದರ ಝಲಕ್ ಅನ್ನುವ ಹಾಗೆ ಸಾನ್ವಿಯ ಬೈಸೆಪ್ಸ್ ಚೆನ್ನಾಗಿಯೇ ಬಿಲ್ಡ್ ಆಗಿವೆ. ಅದು ಸ್ವತಃ ಸಾನ್ವಿ ಹಂಚಿಕೊಂಡ ಒಂದು ಜಿಮ್ ಒಳಗಿನ ಫೋಟೋದಲ್ಲಿಯೇ ಕಾಣಿಸುತ್ತಿದೆ. ಹಾಗೆ ಈಗ ಹಂಚಿಕೊಂಡ ಫೋಟೋಗಳು ಮಾರ್ಷಲ್ ಆರ್ಟ್ ಕಲಿತುಕೊಂಡ ವಿದ್ಯಾರ್ಥಿ ರೀತಿನೂ ಇವೆ ನೋಡಿ. ಸಾನ್ವಿ ಸುದೀಪ್ ಸದ್ಯ ಯಾವುದೇ ಸಿನಿಮಾ ಒಪ್ಪಿದಂತೆ ಕಾಣೋದಿಲ್ಲ. ಆದರೆ ತಯಾರಿ ಮಾತ್ರ ಬಲು ಜೋರಾಗಿಯೇ ಇದೆ. ಸಿಕ್ಕಾಪಟ್ಟೆ ದಪ್ಪ ಇದ್ದ ಸಾನ್ವಿ ಸುದೀಪ್ ಇದೀಗ ತುಂಬಾನೇ ಸಣ್ಣ ಆಗಿದ್ದಾರೆ. ಹಾಗೆ ಜಿಮ್ನಲ್ಲಿ ಟೈಮ್ ಸ್ಪೆಂಡ್ ಕೂಡ ಮಾಡುತ್ತಿದ್ದಾರೆ. ಹಾಗಾಗಿಯೇ ಫಿಟ್ ಆ್ಯಂಡ್ ಫೈನ್ ಆಗಿಯೂ ಕಾಣಿಸುತ್ತಿದ್ದಾರೆ. ಸಾನ್ವಿ ಸುದೀಪ್ ಈಗಾಗಲೇ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಜಿಮ್ಮಿ ಚಿತ್ರಕ್ಕೆ ಹಾಡುವ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ನಟನೆ ಅಂತ ಬಂದರೆ ಯಾವುದೇ ಸಿನಿಮಾ ಏನೂ ಮಾಡಿಲ್ಲ. ಬದಲಾಗಿ ಒಂದಷ್ಟು ಅಭಿನಯವನ್ನು ಕಲಿಯುತ್ತಿದ್ದಾರೆ ಅನಿಸುತ್ತದೆ. ಕಾರಣ, ಈ ಹಿಂದೆ ಪೊಲೀಸ್ ಆಫೀಸರ್ ರೋಲ್ ಮಾಡಿರೋ ಫೋಟೋಗಳು ಹೆಚ್ಚು ಗಮನ ಸೆಳೆದಿದ್ದವು. ಸಾನ್ವಿ ಸುದೀಪ್ ಮಲ್ಟಿ ಟ್ಯಾಲೆಂಟೆಡ್ ಆಗಿದ್ದಾರೆ. ಚಿತ್ರಕಲೆ, ಹಾಡುಗಾರಿಕೆ ಎಲ್ಲವನ್ನೂ ತಿಳಿದ ಸಾನ್ವಿ ಡ್ಯಾನ್ಸ್ ಕೂಡ ಕಲಿತುಕೊಂಡಿದ್ದಾರೆ. ಈಗೀಗ ಸಖತ್ತಾಗಿಯೇ ಕ್ಯಾಮರಾಗೆ ಪೋಸ್ ಕೊಡೋದನ್ನು ಕೂಡ ಕಲಿತುಕೊಂಡಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ತಮ್ಮ ಪ್ರತಿ ಫೋಟೋ ಇಲ್ಲವೇ ವಿಡಿಯೋ ಸಹ ಹಂಚಿಕೊಳ್ಳುತ್ತಲೇ ಇದ್ದಾರೆ ಅಂತ ಹೇಳಬಹುದು. ಸಾನ್ವಿ ಅಪ್ಪ ಸುದೀಪ್ ಬಗ್ಗೆ ವಿಶೇಷ ಪ್ರೀತಿಯನ್ನು ಹೊಂದಿದ್ದಾರೆ. ಹಾಗೆಯೇ ಅಪ್ಪನ ಹೆಸರು ಉಳಿಸುವ ಉತ್ಸಾಹದಲ್ಲಿಯೂ ಕೂಡ ಇದ್ದಾರೆ. ಹಾಗಾಗಿ ಅದನ್ನು ಉಳಿಸೋಕೆ ಏನು ಬೇಕೋ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you.